ನೀವು ಒಂದು ಕಾರ್ಯಕ್ರಮ ಮಾಡ್ರಿ ಅಣ್ಣ, ಹೇಳ್ತಿರ್ತೀರಿ ಭಾಳ ಶ್ರಮ ಪಟ್ಟಿವಂತ. ಬಟ್ ನಿಮ್ಮ ಒಂದು ಊರಿಂದ ನಿಮ್ಮದೊಂದು ಕಾರ್ಯಕ್ರಮದಿಂದ ಇವತ್ತು ಎಷ್ಟು ಬದುಕು ಬದುಕ್ತವಂದ್ರಿ ಅಣ್ಣ, ನಿಜವಾಗಿ ನೀವು ಪುಣ್ಯವಂತರಿ ಅಣ್ಣ. ಇಷ್ಟು ಮಂದಿ ಕಲಾವಿದರು, ನಾವಿಲ್ಲಿ ಒಂಬತ್ತು ಮಂದಿ ಅದೀವಿ. ನಮ್ಮ ಒಂಬತ್ತು ಮಂದಿ ಹಿಂದೆ ಹತ್ತತ್ತು ಮಂದಿ ಮನ್ಯಾಗ ಅದಾರಿ ಅಣ್ಣ. ಸೌಂಡಿನ್ಯಾರು, ಈ ಲೈಟಿಂಗ್ನ್ಯಾರು, ಈ ಯೂಟ್ಯೂಬರ್ಸ್, ಈ ಎಷ್ಟು ಇಷ್ಟೆಲ್ಲ ಒಂದು ನಿಮ್ಮ ಊರು ಒಂದು ಕಾರ್ಯಕ್ರಮ ಸುಮಾರು ಏನಿಲ್ಲ ಅಂದ್ರೂ ಒಂದು ಎಪ್ಪತ್ತು ನೂರು ನೂರ ಇಪ್ಪತ್ತು ಜನ ನಾವು ಹೊಟ್ಟೆ ತುಂಬಿಸ್ಕೊಂತೀವಣ್ಣ. ಅದು ಒಂದೆಲ್ಲ ಪುಣ್ಯ ನಿಮಗ, ಭಗವಂತ ನಿಮಗ ಸಲ್ಲಿಸಲಿ ಇನ್ನೂ ಅತಿ ಹೆಚ್ಚು.
ಆಮೇಲೆ ಆಕಾಶ ದಳವಾಯಿ ಅವರು ಸಾಧನೆಯ ಪ್ರತಿರೂಪ ಏನು ಅಂತ ಕೇಳಕತ್ತಾರ. ಇದಕ್ಕೆ ಆನ್ಸರ್ ಈಗಲೇ ಕೊಟ್ಟು ಬಿಡ್ತೀನಿ. ಏ ಮೇಲೆ ಬಾಯಲ್ಲಿ ನಿಂದ್ರಿ ಇಲ್ಲಿ ಗಟ್ಟಿಯಾಗಿ. ಇದು ನಮ್ಮ ಮಠದ ಓಣಿಕಾ ಸಾಮ್ರಾಟ್.
ಮಠದ ಓನಿಕ ಸಾಮ್ರಾಟ್ ಎಲ್ಲ ಇಲ್ಲೇ ಅದರ ಹುಲಿಗಳು. ಪ್ರೀತಿ ಮಾಡಿದ ಜನೆ ಆದರ ನಂಬಲ್ ಹೆಂಗ ನಾನ, ನನಗ ತೀರ ಹೊಸದಿನ್ನ ನಿನ್ನ ಪ್ರೀತಿ ನಂಬಲ್ ಹೆಂಗ ನಾನ. ಶಬಾಷ್.
Musicmailari ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹಾಗೆ ಪ್ರಿಯಾಜಿ ಅವರಿಗೂ ಕೂಡ ಧನ್ಯವಾದಗಳು ಸಲ್ಲಿಸ್ತಾ, ಈಗ ಮತ್ತೆ ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಹುಡುಗಿ ನಕ್ಕರೆ ಮುಂಗಾರು ಮಳೆ, ಹುಡುಗ ನಕ್ಕರೆ ಹಿಂಗಾರು ಮಳೆ. ಹುಡುಗಿ ನಕ್ಕರೆ ಮುಂಗಾರು ಮಳೆ, ಹುಡುಗ ನಕ್ಕರೆ ಹಿಂಗಾರು ಮಳೆ. ಅಪ್ಪಿ ತಪ್ಪಿ ಇಬ್ರು ಕೂಡಿ ನಗಬಾರ್ದ ನಕ್ರ ಮಣಿ ತುಂಬ ಮಕ್ಕಳೇ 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 ಅಂತ ಹೇಳ್ತಾ.
Okay, thank you. ಈಗಾಗಲೇ ನಾನು ಆಗ್ಲೇ ಹೇಳಿದ್ದೆ, ಒಂದಿಷ್ಟು ಕ್ವಶನ್ಸ್ಗಳು ಬಂದಾವ. ನಮ್ಮ ವಿಕಾಸ್ ವಿಕಾಸ್ ಅವರು ಒಂದು ಕ್ವಶನ್ ಕೇಳ್ಯಾರ, ಜೀವನದಲ್ಲಿ ಯಾವ ವಿಷಯ ಮುಖ್ಯ ಮತ್ತು ಅದು ಯಾವುದು ಅಂತಕ್ಕಂಥದ್ದು. ಹಲವಾರು ಪ್ರಶ್ನೆಗಳು ಓದ್ತೀನಿ, ಆಮೇಲೆ ಅವಕ್ಕ ಸೊ ವಿಷಯಗಳನ್ನ ಕೊಡೋಣ. ಆಮೇಲೆ ಆಕಾಶ ದಳವಾಯಿ ಅವರು ಸಾಧನೆಯ ಪ್ರತಿರೂಪ ಏನು ಅಂತ ಕೇಳಕತ್ತಾರ. ಇದಕ್ಕೆ ಆನ್ಸರ್ ಈಗಲೇ ಕೊಟ್ಟು ಬಿಡ್ತೀನಿ. ಏ ಮೇಲೆ ಬಾಯಲ್ಲಿ ನಿಂದ್ರಿ ಇಲ್ಲಿ ಗಟ್ಟಿಯಾಗಿ. ನಿಮ್ಮ ಪ್ರಶ್ನೆಗೆ ಉತ್ತರ ಮೈಲಾರಿ, ಸಾಧನೆಯ ಪ್ರತಿರೂಪ ಮೈಲಾರಿ. ಬರಲಿ ಜೋರಾದ ಚಪ್ಪಾಳೆಗಳು. ಒಬ್ಬ ಸಾಧಕನಿಗೆ ಸಮಯ ಪ್ರಜ್ಞೆ, ತಾಳ್ಮೆ, ಸಹನೆ ಇದ್ರ ಎಷ್ಟು ದೊಡ್ಡ ಮಟ್ಟಕ್ಕಾದ್ರೂ ಬೆಳಿಬೇಕು ಅನ್ನೋದು ಜೀವಂತ ಉದಾಹರಣೆ ನಮ್ಮ ಮೈಲಾರಿ ಅವರು. ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು. ನಿಮ್ಮ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಗ್ತೀನಿ. ಹಲವಾರು ಪ್ರಶ್ನೆಗಳದವ್ರು ನಂತರ ಹೇಳ್ತೇನೆ ನಾನು. Okay, thank you. ಆಮೇಲೆ ವಿಶೇಷವಾಗಿ ನಿಮ್ಮ ಓಕೆ ಸರ್, thank you. ನಮ್ಮ ಗಣೇಶ ಸೊನ್ನದವರು ನಿಮ್ಮ ಕಾರ್ಯಕ್ರಮ ಹೀಗೆ ನೂರು ವರ್ಷ ಯಶಸ್ಸಾಗ್ಲಿ ಅಂತ ಶುಭ ಹಾರೈಸಿದ್ರಿ. Thank you sir, thank you. ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಖಂಡಿತವಾಗಿಯೂ ಕೂಡ. ಆಮೇಲೆ ನಮ್ಮ ಆಕಾಶ ತೋಟದವರು ಸರ್, ಈ ಸರ್ ಈ ಟೀಮ್ ಇಷ್ಟು ದೊಡ್ಡದಾಗಿ ಬೆಳೆದಕ್ಕೆ ಕಾರಣ ಏನು ಮತ್ತು ಯಾರು ಅಂತ ಕೇಳಾಕತ್ತೀರಿ. ಖಂಡಿತವಾಗಿ ಅದಕ್ಕೆ ಉತ್ತರ ಹೇಳ್ತೀವಿ ನಾವು, ಖಂಡಿತವಾಗಿ. ನೀವೇನಾ ಅದು ಹೇಳ್ತೀನಿ. ಇನ್ನ ಹಲವಾರು ಪ್ರಶ್ನೆಗಳು ಅದಾವಲ್ಲ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀನಿ ಖಂಡಿತವಾಗಿಯೂ. ಈಗ ಮತ್ತೆ ಕಾರ್ಯಕ್ರಮವನ್ನ ನಮ್ಮ ಮಲ್ಲು ಮುದ್ದೇಬಿಯಾಳವರು ಒಂದು ಸೊಗಸಾದ ಗೀತೆಯನ್ನು ಹಾಡಿ ನಿಮಗೆ ಪಕ್ಕಾ ಮನೋರಂಜನೆ ಕೊಡೋದಕ್ಕೆ ನಮ್ಮೆಲ್ಲಾ ಕಲಾವಿದರು ರೆಡಿ ಆಗಿದ್ದಾರೆ. ಒನ್ ಬೈ ಒನ್ ಬೈ ಕೇಳಿ ಎಂಜಾಯ್ ಮಾಡಿ. ಇದಾಗಣ ಬೇರೆ ಬೇರೆ ಬರೀ ಇಂಥ ಕ್ವಶನ್ಸ್ ಅಲ್ಲ, ಡೈರೆಕ್ಟ್ ನೀವು ಮಹಿಳೆಯರಿಗೆ ಕ್ವಶನ್ ಕೇಳಬಹುದು. ಅವ್ರು ಏನಾದ್ರೂ ವಿಶೇಷವಾಗಿ ಅವ್ರಿಗೆ ಕೇಳ್ಬೋದು, ಇಲ್ಲ ಈಶ್ವರ್ ಕಣ್ಕೂರ್ ಸರ್ ಕೇಳ್ಬೋದು.
ಅದೇ ಮೈಲಾರಿ ಅವ್ರಿಗೆ ಡೈರೆಕ್ಟ್ ಆಗಿ ಕೇಳ್ಬಿಡ್ರಿ ಅಣ್ಣ, ಮನ್ಯಾಗ ವೈನಿ ಇರ್ಲಕ್ಕಾಗಿ ನಾವು ಹೊರಗೆ ಯಾಕೆ ನೀ ಹಂಗ ಹಿಂಗ ಸೆಟಪ್ ಅಂತ ಕೇಳಿ.
ಬಿಡು ಪಾಪ ಹೋಗಿ. ಹಾ ಓಕೆ, ಇಲ್ಲ ಕ್ವಶನ್ ಏನಾರ ತಗೋ, ಮೈಕ್ ತಗೋ, ಹಂಗಾರೆ ಅಲ್ಲೇ ನೋಡ್ ತಗೋ.
ಸರ್ ಇನ್ನ ಇನ್ನೊಮ್ಮೆ ಕೇಳ್ರಿ, ಇನ್ನೊಮ್ಮೆ ಕೇಳ್ರಿ ಅದನ್ನ.
ಬಾ ಇಲ್ಲೇ ಇಲ್ಲೇ ಬಾ ಕೇಳ.
ಮನ್ಯಾಗ ವೈನಿ ಇರ್ಲಕ್ಕಾಗಿನೂ ಅಣ್ಣ, ಮತ್ತ ಅದು ಲಕ್ಷ್ಮಿ ಕಾಮಿಡಿ ಅದು ನೋಡ್ತಿರ್ತೇವಿ.
ಒಂದ ಮನೆ ಊಟ ಎಷ್ಟು ದಿನ ಅಂತೀರಿ ಸರ್? ಅಲ್ಲ, ಅವಾಗ ಖಾನಾವಳಿ ಅಂತೀರಿಲ್ಲ ಸರ್ ನೀವು?
ಅಣ್ಣ ಉತ್ತರ ಸಿಕ್ತು, ಯಾಕಡೆ ದಿಕ್ಕು ಬಟ್ಟ ಮಾಡ್ತ ಆ ಕಡೆ ಎಲ್ಲ ಒಂದೊಂದು ಅಲ್ಲಿ ಓನ.
ಸರ್ ಏನಿಲ್ರಿ, ಎಲ್ಲಿ ಇಲ್ಲ ಏನಿಲ್ಲ, ನಾ ಮಜಾಕ್ ಮಾಡಿದೆ. ಬಟ್ ನನ್ನ ಜೀವನದೊಳಗ ಇವತ್ತ ಮ್ಯೂಸಿಕ್ ಮೈಲಾರಿ ನೀವೇನು ಜಾನಪದ ಗಾಯಕ ಅಂತ ಗುರುತಿಸಿರೇನ, ನಾವೇನು ದೊಡ್ಡ ಅಷ್ಟು ಮಟ್ಟದ ಸಾಧನೆ ಏನಲ್ರಿ.
ಅಣ್ಣ ನಾ ಮಾತ್ರ ಸೀರಿಯಸ್ ನನ್ಗೆ ಗೊತ್ತೈತಿ.
ಸುಮ್ಮ ಜೀವನ ಕಟ್ಕೊಂಡು ಜೀವನ ಮಾಡಾಕತ್ತೀವಿ. ಮೂರು ಹೊತ್ತಿನ ಊಟಕ್ಕೆ ಏನೂ ಕೊರತಿಲ್ಲ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಾತ್ತೀವಿ. ನೀವು ಕೊಟ್ಟಿರುವಂಥ ಒಂದು ಭಿಕ್ಷೆ ಒಳಗೆ ಒಂದು ಮನೆ ಕಟ್ಕೊಂಡಿವಿ, ಹೆಂಡ್ರ ಮಕ್ಕಳನ್ನ ನೆಳ್ಳಾಗಿ ಇಟ್ಕೊಂಡು ಜೀವನ ಮಾಡಾತ್ತೀವಿ. ನಾವು ಮಾಡೀವಂದ್ರೆ ಅದು ನಮ್ಮಿಂದ ಅಲ್ರಿನ, ನೀವು ಕೊಟ್ಟ ಭಿಕ್ಷೆ ಒಳಗೆ ನಾವು ಬದುಕಾಕತ್ತೀವಿ, ನಂದಂತ ಏನಿಲ್ಲನ. ಆದ್ರೆ ಒಂದು ಮಾತು ಹೆಮ್ಮೆಯಿಂದ ಹೇಳ್ಬಿಡ್ತೀನಣ್ಣ, ನನ್ನ ಬಡತನ ನನ್ನ ಕಷ್ಟ ಕಾಲದಾಗ ನನ್ನ ಹೆಂಡತಿ ನನ್ನ ಕೈ ಹಿಡಿದು ಬಂದ್ಲು. ಆಕೆ ನನ್ನ ಜೊತೆ ಸಪ್ತಪದಿ ತುಳಿದ್ಲು. ಇವತ್ತು ಆಕೆ ಬಂದ ಮ್ಯಾಗ ನನ್ನ ಜೀವನ ಶೈಲಿನ ಬೇರೆ ಆಗೈತಿ, ನಾ ಬದುಕುವಂಥ ಬದುಕ ಬೇರೆ ಆಗೈತಿ. ಅದಕ್ಕೆ ಒಂದೊಂದು ಗಂಡಿನಿಂದ ಒಂದೊಂದು ಹೆಣ್ಣಿನ ಆಸೆ ಇರುತ್ತಂತ. ಆದ್ರೆ ನಾ ಮಾತಾಡೋ ಬಿಟ್ಟು ಕೊಡಂಗಿಲ್ಲ, ಮತ್ತು ಗಂಡ್ಮಕ್ಳ ಪರವಾಗಿ ಕಟ್ಟದಾಡವನ. ಅದಂತಾರಲ್ರಿ, ಕೆಳಗೆ ಬಿದ್ರು ಮೀಸೆ ಮಣ್ಣ ಅಲ್ಲಿಲ್ಲ ಅನ್ನೋ ಮಂದಿ ನಾವು. ಸಾಯೋತನ ಗಂಡ್ಮಕ್ಳ ಪರವಾಗಿ ಸಾಯವ, ಮತ್ತೆ ಮನೆಗೆ ಹೋಗಿ ಐತೆ ಐತೆ ಖಾನಾವಳಿ ಬಂದಕೈತೆ ಅಣ್ಣ ಕೈ ಕಟ್ಲಿಕ್ಕ.
ಏ ನಿಜವಾಗ್ಲೂ ಗ್ರೇಟ್. ಇನ್ನೊಂದು ಮಹಿಳೆಯರು ಏನ್ ಗೊತ್ತನ ನನಗ, ಈ ಊರಿಗೆ ಕಾರ್ಯಕ್ರಮ ಬುಕ್ ಮಾಡಿದ್ರು ಕಮಿಟಿಯವರು, ಒಂದು ಒಂದು ಕ್ಲಾರಿಟಿ ಪಬ್ಲಿಕ್ಕಿಗೆ ಒಂದು ರೆಸ್ಪಾನ್ಸ್ ಒಂದು ಹೇಳ್ಬಿಡ್ತೀನಿ ಈಗ. ವಿಶೇಷವಾಗಿ ಯಾವುದೇ ಕಾರ್ಯಕ್ರಮಗಳಿರಲಿ ನಮ್ಮ ಬ್ಯಾನರ್ದಾಗ ಏನ್ ಅನೌನ್ಸ್ಮೆಂಟ್ ಮಾಡಿರ್ತೀವಿ ಖಂಡಿತವಾಗಿ ಬಂದಿರ್ತೀವಿ ನಾವು. ಬಾ ಜನ ಕಮಿಟಿಗೆ ಅಂತಿದ್ರಂತ, ಏ ಇವತ್ತ ನಿಮ್ಮ ಊರಿಗೆ ಮೈಲಾರಿನೂ ಬರೋದಿಲ್ಲ, ಆ ಕಲಾವಿದರೆಲ್ಲ ಬೇರೆ ಬೇರೆ ಕಡೆ ಅದಾರ, ಅಲ್ಲಿ ಅದಾರ ಇಲ್ಲಿ ಅದಾರ ಅಂತ ಹೇಳ್ತಿದ್ರು. ನಾವು ದಿನಕ್ಕ ನೂರು ಕಾರ್ಯಕ್ರಮ ಮಾಡ್ಲೇಣ, ಬಟ್ ನಾಲ್ಗೆ ಎಲ್ಲಿ ಕೊಟ್ಟಿರ್ತೀವಿ ಅಲ್ಲಿ ಬಂದು ಕಾರ್ಯಕ್ರಮ ಮಾಡ್ತೀವಿ. ಅದು ಹಲಗಣಿ ಊರಿನ ದೊಡ್ಡ ಶಕ್ತಿ.
ಸರ್ ಆ್ಯಕ್ಚುಲಿ ಗುರುಗಳ ಆ್ಯಕ್ಚುಲಿ ಅವ್ರು ಹೇಳ್ದಂಗ್ರಿ, ಇವತ್ತು ಎರಡು ಕಾರ್ಯಕ್ರಮ ರೀ ನನ್ನ. ಒಂದು ಚಡಚಣ ತಾಲೂಕು ಚಡಚಣ ಪಟ್ಟಣದೊಳಗೆ ಕಾರ್ಯಕ್ರಮ. ನಾ ಟೈಮಿಂಗ್ ಏನು ಕೊಟ್ಟಿದ್ದೆ, ಯಾಕೆ ನನಗೆ ಎರಡು ತಿಂಗಳ ಮೊದಲು ಬುಕ್ ಆಗ್ಯದ ರೀ ಈ ಈ ಊರು ಡೇಟ್. ನಾ ಅವ್ರಿಗೆ ಚಡಚಣದವ್ರಿಗೆ ಹೇಳಿದೆ, ನೀವು ಎಷ್ಟಕ್ಕರ ಚಲೋ ಮಾಡ್ರಿ, ಕ್ಲೋಸಿಂಗ್ ಎಂಟುವರೆಗೆ ಮಾತ್ರ. ನಾ ಎಂಟುವರೆ ತನಕ ಕರೆಕ್ಟ್ ಈ ಎಂಟುವರೆಗೆ ಬಿಟ್ಟೇನ್ರಿ ನಾ ಒಂಬತ್ತುವರೆ ಪೌಣೆ ಹತ್ತಕ್ಕೆ ನಾ ಆಲ್ರೆಡಿ ಬಬಲೇಶ್ವರದ ಬಂದು ಒಂದು ತಾಸು ಕೂತೀನಿ ರೀ ಅಣ್ಣ.
ಕಾರ್ಯಕ್ರಮ ಅದು ಮಳೆ ಆತೋ ಏನೋ ಡಿಲೇ ಆತೋ, ನಾ ಹೇಳಿದೆ ಸರ್ ನಾ ಆಲ್ರೆಡಿ ಬಂದು ಸ್ಪಾಟ್ನಾಗ ಅದೇನಿ ರೀ. ಯಾಕಂತ ಕೇಳ್ರಿ, ನಾ ನಾವು ಹತ್ತು ಕಾರ್ಯಕ್ರಮ ಮಾಡಲಿ ಮಾತು ಕೊಟ್ಟಿವಿ ಅಂದ್ರೆ ಬರ್ತೀವಿ. ಅನಿವಾರ್ಯ ಪರಿಸ್ಥಿತಿಗಳು ನಮಗೂ ಬಂದಿರ್ತಾವ್ರಿ, ಮನ್ಯಾಗ ಆರಾಮಿಲ್ಲಂಗಾಲಿ ಏನೋ ಜಡ್ಡು ಬೇಸರ ನಮಗೂ ಇರ್ತಾವ್ರಿನ. ಆದ್ರೂ ಕೂಡ ಅಂಥ ಸಮಯದೊಳಗೆ ನಿಮ್ಮ ಕಾರ್ಯಕ್ರಮ ಬಿಟ್ಟು ಇನ್ನೊಂದು ಕಡೆ ಹೋಗಿ ಮಾಡಿವಂದ್ರೆ ಎದಿ ಮ್ಯಾಗ ಲಂಗಿಡೋದು ಕೇಳ್ರಿ ನೀವು ನಮ್ಮನ್ನು, ಆ ಅಧಿಕಾರ ನಿಮಗೈತಿ.
ಓಕೆ, thank you Mailari ಅವರೇ.
ತಡಿ ತಡಿ ಅಣ್ಣ ಏನ ಹೇಳತ್ತೀನಿ ತಡಿ. Thank you, love you.
ಇದು ಹೋಲಿ, ಇದು ನಮ್ಮ ಮಠದ ಓಣಿಕಾ ಸಾಮ್ರಾಟ್,
ಮಠದ ಓನಿಕ ಸಾಮ್ರಾಟ್ ಎಲ್ಲ ಇಲ್ಲೇ ಅದಾರ ಹುಲಿಗಳು. ಓಕೆನಾ, ನಿಮಗೆ ಇನ್ನೂ ಭಗವಂತ ಅತಿ ಹೆಚ್ಚಿನ ಶಕ್ತಿ ಕೊಡಲಿ, ಮುಂದಕ್ಕೆ ಇನ್ನೂ ಅತಿ ಹೆಚ್ಚಿನ ಕಾರ್ಯಕ್ರಮ ಮಾಡುವಂಥ ಶಕ್ತಿ ಆ ಭಗವಂತ ಗಣೇಶ ವಿಘ್ನೇಶ್ವರ ನಿಮಗೆ ನೀಡಲಿ. ನಮ್ಮಂಥ ಹಲವಾರು ಕಲಾವಿದರಿಗೆ ನಿಜವಾಗಿ ನೀವು ಒಂದು ಕಾರ್ಯಕ್ರಮ ಮಾಡ್ರಿ ಅಣ್ಣ, ಹೇಳ್ತಿರ್ತೀರಿ ಭಾಳ ಶ್ರಮ ಪಟ್ಟಿವಂತ, ಬಟ್ ನಿಮ್ಮ ಒಂದು ಊರಿಂದ ನಿಮ್ಮದೊಂದು ಕಾರ್ಯಕ್ರಮದಿಂದ ಇವತ್ತು ಎಷ್ಟು ಬದುಕು ಬದುಕ್ತವಂದ್ರೆ ಅಣ್ಣ ನಿಜವಾಗಿ ನೀವು ಪುಣ್ಯವಂತರಿ ಅಣ್ಣ. ಇಷ್ಟು ಮಂದಿ ಕಲಾವಿದರು, ನಾವಿಲ್ಲಿ ಒಂಬತ್ತು ಮಂದಿ ಅದೀವಿ, ನಮ್ಮ ಒಂಬತ್ತು ಮಂದಿ ಹಿಂದೆ ಹತ್ತತ್ತು ಮಂದಿ ಮನ್ಯಾಗ ಅದಾರಿ ಅಣ್ಣ. ಸೌಂಡಿನರು, ಈ ಲೈಟಿಂಗ್ನರು, ಈ ಯೂಟ್ಯೂಬರ್ಸ್, ಈ ಎಷ್ಟು ಇಷ್ಟೆಲ್ಲ ಒಂದು ನಿಮ್ಮ ಊರು ಒಂದು ಕಾರ್ಯಕ್ರಮ ಸುಮಾರು ಏನಿಲ್ಲ ಅಂದ್ರೂ ಒಂದು ಎಪ್ಪತ್ತು ನೂರು ನೂರ ಇಪ್ಪತ್ತು ಜನ ನಾವು ಹೊಟ್ಟೆ ತುಂಬಿಸ್ಕೊಂತೀವಣ್ಣ. ಅದು ಒಂದೆಲ್ಲ ಪುಣ್ಯ ನಿಮಗೆ ಭಗವಂತ ನಿಮಗೆ ಸಲ್ಲಿಸಲಿ, ಇನ್ನೂ ಅತಿ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾವು ಕೇಳ್ಕೊಂತೀನಿ. Thank you.
Thank you thank you. Actually ಇವತ್ತಿನ ಕಾರ್ಯಕ್ರಮ ನಿಮ್ಮೂರ ಜನ ನೋಡ್ತಾರಂತ ಅನ್ಕೋಬೇಡ್ರಿ, ಇಡೀ ದೇಶವೇ ನೋಡುತ್ತೆ ಇವತ್ತಿನ ಕಾರ್ಯಕ್ರಮ ಹೆಂಗಂತ ಅನ್ಕೋಬೇಡ್ರಿ. ಬರೇ ದೇಶ ಅಲ್ಲ, ಐದು ದೇಶಗಳು ಕೂಡ ವೀಕ್ಷಣೆ ಮಾಡ್ತಾರೆ ನಮ್ಮ Kalasinchana orchestra Facebook page and Instagram and YouTube. ಇಷ್ಟು ಜನ ಫಾಲೋವರ್ಸ್ ಗಳೇನದಾರಲ್ಲ ಅವರೆಲ್ಲರೂ ಕೂಡ ನೋಡ್ತಾರೆ. ಜೊತೆಗೆ ಮತ್ತೆ ನಮ್ಮ ಕಲಾಸಿಂಚನ ತಂಡ ಈಗಾಗಲೇ ಜನವರಿ ಹದಿನೈದರವರೆಗೂ ಕೂಡ ಕಾರ್ಯಕ್ರಮ ಬುಕ್ ಮಾಡಿದರೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನೊಳಗ ಯಾವ್ದಾದ್ರು ಒಂದು ಊರು ಇತಿಹಾಸಕ್ಕೆ ಸಾಕ್ಷಿ ಆಗೈತೆ ಅಂದ್ರೆ ಅದು ಬಿದರಕುಂದಿ ಗ್ರಾಮ. ಬಿದರಕುಂದಿ ಗ್ರಾಮ ಮೂವತ್ತೊಂದು ಬಾರಿ ಹೋಗಿ ಬಂದೀವಿ ಮೊನ್ನೆ, ಈಗ ಮೂವತ್ತೆರಡನೇ ಬಾರಿಗೆ ಬುಕ್ ಮಾಡ್ರೆ ಜನವರಿ ಹದಿನೈದನೇ ತಾರೀಕಿಗೆ ಅಲ್ಲಿ ಜಾನಪದ ಲೋಕದ ಸರದಾರು, ಈಗೇನು ಜಾನಪದದೊಳಗ ಏನು ಧ್ರುವತಾರೆ ಅಂತ ಕರಿತೀವಲ್ಲ, ನಮ್ಮ ಪರ್ಸು ಕೋಲೂರವರು, ಮಾಳು ನಿಪ್ಪನಾಳ್ ಅವರು, ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು. ಸೊ ಖಂಡಿತವಾಗಿ ಅಲ್ಲಿ ಇರ್ತಾರೆ ಜೊತೆಯಾಗಿ. ಜೊತೆಗೆ ಹಿರಿಯ ಕಲಾವಿದರನ್ನು ಕೂಡ ಒಬ್ಬರು ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಅವ್ರ ಮೊನ್ನೆ ತಾನೇ ನಮ್ಮ ಇವ್ರು ಬಂದು ಹೋದ್ರು, ನಮ್ಮ ಈಶ್ವರ್ ಕಣಕೂರ್ ಸರ್ ಬಂದು ಹೋಗ್ಯಾರ. ಇನ್ನ ರಮೇಶ್ ಕುರುಬಟ್ಟಿ ಸರ್ ಅವರು ಅವರು ಕೂಡ ಆಗಮಿಸಕತ್ತಾರ. ಇಷ್ಟು ಪ್ರೀತಿ ಕೊಟ್ಟಿದ್ರೆ ಐದೇ ತಿಂಗಳ ಅಡ್ವಾನ್ಸ್ ಬುಕ್ ಮಾಡಾಕತ್ತಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ನಾನು ಶರಣ ಶರಣಾರ್ಥಿ. ಮುಂದಿನ ತಿಂಗಳ ಒಂಬತ್ತನೇ ತಾರೀಕಿಗೆ ನಮ್ಮ ಕಲಾಸಿಂಚನ ತಂಡ ನಮ್ಮ
ಗೋವಾ
ಗೋವಾಕ್ ಹೋಗಾಕತ್ತೀವಿ. ನಮ್ಮ ಮೈಲಾರಿಯವರು ಹಾಗೆ ಪರಸು ಕೋಲೂರವರು, ಇಡೀ ನಮ್ಮ ಕಲಾ ತಂಡ ಗೋವಾ ರಾಜ್ಯಕ್ಕೆ ಸೊ ಮತ್ತೆ ಎರಡನೇ ಬಾರಿಗೆ ಗ್ರ್ಯಾಂಡ್ ಆಗಿ ಎಂಟ್ರಿ ಆಗ್ತಾ ಇದೆ ನಿಮ್ಮೆಲ್ಲರ ಜೊತೆಯಾಗಿ ಅಂತ ಹೇಳ್ತಾ ಓಕೆ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದೆ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಗಾಯಕ ಮಲ್ಲೋ ಮುದ್ದೇಬಿಹಾಳ್ ಅವರ ಧ್ವನಿಯೊಳಗ ಈ ಸೊಗಸಾದ ಗೀತೆಯನ್ನು ಕೇಳಿ ಆನಂದಿಸಿ.
ಹಾ ಓಕೆ. ಕುಡಿದ್ರ ಮನಿ ಹಾಳಾಕೈತಂತ, ಕುಡಿಲಿಕ್ಕ ದೇಶ ಹಾಳಾಕೈತಂತ.
ಹಾ ಹೌದು,
ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್.
ಅಂದ್ರೆ ಇವತ್ ನಾವು ಕುಡಿಯವ್ರೆ.
ಹಾ, ಈ ಹಾಡ ಕುಡ್ಕೋರ್ಗಷ್ಟೇ, ಮತ್ತ ಸಾಲಿ ಕಲಿ ಹುಡುಗರೆಲ್ಲ ಕುಡಿಯಾಕ ಹೋಗ್ಬೇಡ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ. Okay, tracks.